ಎಲ್ಲರಿಗೂ Spardha Adda ತರಗತಿಗೆ ಸ್ವಾಗತ ಸುಸ್ವಾಗತ. ಇಂದು ನಾವು 10ನೇ ತರಗತಿಯ ನಿರ್ದೇಶಾಂಕ ರೇಖಾಗಣಿತ ಎಂಬ ಪಾಠವನ್ನು ಅಭ್ಯಸಿಸೋಣ. ಈ ಪಾಠದಲ್ಲಿ ಬರುವಂತಹ ಅಭ್ಯಾಸ 7.2ರಲ್ಲಿನ ಸಮಸ್ಯೆಗಳನ್ನು ಬಿಡಿಸೋಣ. ಈ ಸಮಸ್ಯೆಗಳನ್ನು ಬಿಡಿಸಲು ನಾವು ಭಾಗ ಪ್ರಮಾಣದ ಸೂತ್ರವನ್ನು ತಿಳಿದುಕೊಳ್ಳಬೇಕು. ಭಾಗ ಪ್ರಮಾಣದ ಸೂತ್ರ ಏನಿದೆ ಅಂದ್ರೆ bracket m1 x2 plus m2 x1 divided by m1 plus m2 m1 y2 plus m2 y1 divided by m1 plus m2. ಈ ಸೂತ್ರ ಉಪಯೋಗಿಸ್ಕೊಂಡು ಈ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಈಗ ಮೊದಲನೇ ಲೆಕ್ಕ ಏನದಂತ ನೋಡೋಣ. -1 7 ಮತ್ತು 4 -3 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು 2:3ರಲ್ಲಿ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಅಂದ್ರೆ ಇಲ್ಲಿ ಆ ಬಿಂದುವಿನ ನಿರ್ದೇಶಾಂಕ ಕಂಡುಹಿಡದ. ಈಗ ಇಲ್ಲಿ ನಾವು ಭಾಗ ಪ್ರಮಾಣದ ಸೂತ್ರ ಉಪಯೋಗಿಸ್ಕೊಂಡು ಕಂಡುಹಿಡ್ರಿ. ಈಗ ಏನಕ್ಕೆ ಮರಿ -1 7, ಬಿ 4 -3. ಈಗ m1 m2 2:3, m1 ಅನುಪಾತ m2 2:3. ಈಗ ವಿಭಾಗಿಸಿದಾಗ ಇದ್ರದ್ದು ನಿರ್ದೇಶಾಂಕಗಳು ಕೇಳ್ಯಾರ. ಈಗ ಪಿ ಎಕ್ಸ್ ವೈ ನಿರ್ದೇಶಾಂಕಗಳು ಕೇಳ್ಯಾರ. ಈಗ ಇಲ್ಲಿ ಸೂತ್ರದಿಂದ m1 x2 plus m2 x1 divided by m1 plus m2, m1 y2 plus m2 y1 divided by m1 plus m2. ಈಗ m1 ಎನದಲ್ಲಿ ಎರಡದ ಇಂಟು ಎಕ್ಸ್ ಟು ಇಷ್ಟದಲ್ಲಿ ನಾಲ್ಕದ ಪ್ಲಸ್ ಎಂ ಟು ಇಷ್ಟದಲ್ಲಿ ಎಂ ಟು ಮೂರು, ಎಂ ಟು ಮೂರು. ಮತ್ತೆ ಇಲ್ಲೇನು ಗುಣಾಕಾರ, ಇಲ್ಲೇನು ಬರೋದ್ರ ಗುಣಾಕಾರ ಇರ್ತದ. ಎಕ್ಸ್ ಒನ್ ಇಷ್ಟದಲ್ಲಿ -1, ಇದು ಎಕ್ಸ್ ಒನ್, ಇದು y1, x2 y2. ಇಲ್ಲ ಎಂ ಒನ್ ಇಷ್ಟದಲ್ಲಿ ಎರಡು ಪ್ಲಸ್ ಎಂ ಟು ಇಷ್ಟದಲ್ಲಿ ಮೂರು. ಈಗ ಮತ್ತೆ ಎಂ ಒನ್ ಇಷ್ಟದಲ್ಲಿ -1, m1 ಇಷ್ಟದಲ್ಲಿ ಎರಡದ, ಎಂ ಒನ್ ಎರಡು, ಈ ವೈ ಟು ಇಷ್ಟದಲ್ಲಿ ನಾಲ್ಕು, ಸಾರಿ ಮೂರದ -3, ಎಂ ಟು ಇಷ್ಟದಲ್ಲಿ -3 ಪ್ಲಸ್ ಇದು ಎಂ ಟು ಇಷ್ಟದಲ್ಲಿ ಮೂರು ಇಂಟು ವೈ ಒನ್ ಇಷ್ಟದಲ್ಲಿ ಏಳು, ವೈ ಒನ್ ಏಳು ಡಿವೈಡೆಡ್ ಬೈ ಎಂ ಒನ್ ಎರಡು ಪ್ಲಸ್ ಎಂ ಟು ಮೂರು. ಈಗ ಎರಡು ನಾಲ್ಕಲೆ ಎಷ್ಟು? ಎಂಟು. ಇಲ್ಲಿ ಪ್ಲಸ್ ಅದ, ಮೈನಸ್ ಅದ, ಪ್ಲಸ್ ಇಂಟು ಮೈನಸ್ ಮೈನಸ್, ಮೂರು ಅಂದ್ರೆ ಮೂರು, ಮೈನಸ್ ಮೂರು. ಇಲ್ಲಿ ಈಗ ನೆಕ್ಸ್ಟ್ ಎರಡು ಪ್ಲಸ್ ಮೂರು ಐದು. ಇಲ್ಲಿ ಎರಡು ಅದ ಮೂರು, ಎರಡು ಮೂರ್ಲೆ ಆರು, ಪ್ಲಸ್ ಅದ ಮೈನಸ್ ಅದ ಮೈನಸ್, ಇಲ್ಲಿ ಪ್ಲಸ್ ಪ್ಲಸ್ ಪ್ಲಸ್, ಏಳು ಮೂರ್ಲೆ 21 ಬಾಗಿಲೆ ಎರಡು ಪ್ಲಸ್ ಮೂರು ಐದು. ಈಗ ಎಂಟರಾಗ ಮೂರು ಕಳೆದ್ರೆ ಐದು, ಐದು ಒಂದೇ ಐದು, ಐದು ಒಂದೇ ಐದು. ಆ 21ರಾಗ ಆರು ಕಳೆದ್ರೆ ಎಷ್ಟು? ಈಗ ಮೈನಸ್ ಅದ ಪ್ಲಸ್ ಅದ ಕಳಿಬೇಕು. 21ರಾಗ ಆರು ಕಳೆದ್ರೆ 15, 15 ಬಾಗಿಲೆ ಐದು, ಐದು ಒಂದೇ ಐದು, ಐದು ಮೂರ್ಲೆ 15, ಐದು ಮೂರ್ಲೆ 15 ಆಯ್ತು. ಈಗ ಇಲ್ಲಿ ಒಂದ್ ಬಂತು, ಇಲ್ಲಿ ಮೂರು ಬಂತು ಉತ್ತರ. ಈಗ ಪಿ ಅಂದ್ರೆ ಇಲ್ಲಿ ನಿರ್ದೇಶಾಂಕಗಳು ಏನವ? ಒಂದು ಮತ್ತು ಸಾರಿ ಒಂದು ಮೂರವ. ಪಿ ಎಕ್ಸ್ ವೈ ನಿರ್ದೇಶಾಂಕಗಳು ಒಂದು ಮೂರು. ಈಗ ಎರಡನೇ ಲೆಕ್ಕ ನೋಡ್ರಿ. ಎರಡನೇ ಲೆಕ್ಕ ಏನದಂದ್ರ 4 -1 ಮತ್ತು -2 -3 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ತ್ರೈಭಾಜಕ ಬಿಂದುಗಳ ನಿರ್ದೇಶಾಂಕಗಳನ್ನು ಕಂಡುಹಿಡ್ರಿ. ಅಂದ್ರೆ ತ್ರೈಭಾಜಕ ಬಿಂದುಗಳು ಅಂದ್ರೆ ಮೂರು ತ್ರೈಭಾಜಕ ಬಿಂದುಗಳು ನಿರ್ದೇಶಾಂಕಗಳು ಕಂಡುಹಿಡಿಯದ. ಈಗ ಇಲ್ಲಿ ಎ ನಿಕ್ಕಮರಿ 4 -1, ಬಿ -2 -3. ಪಿ ಮತ್ತು ಕ್ಯೂಗಳು ಎ ಬಿಯ ತ್ರೈಭಾಜಕ ಬಿಂದುಗಳಾಗಿವೆ. ಪಿ ಮತ್ತು ಕ್ಯೂ ಏನದ ಎ ಬಿದು ತ್ರೈಭಾಜಕ ಬಿಂದುಗಳವ ಅಂತ ಬಿಂದುಗಳವ. ಈಗ AP is equal to PQ is equal to QB ಮಾಡ್ಕೊಂಬರಿ. ಈಗ ಮೊದಲು ಪಿ ಯು ಎ ಬಿ ಅನ್ನು M1 M2 1:2ರಲ್ಲಿ ವಿಭಾಗಿಸಿದೆ. ಈಗ M1 x2 plus M2 x1 divided by M1 plus M2 M1 y2 plus M2 y1 divided by M1 plus M2 ಸೂತ್ರ ಉಪಯೋಗಿಸ್ಕರಿ. M1 ಎಷ್ಟದಲ್ಲಿ 1 ಅದ ಇಂಟು x2 ಎಷ್ಟದಲ್ಲಿ -2 ಅದ ಪ್ಲಸ್ M2 ಎಷ್ಟದಲ್ಲಿ 2 ಅದ ಪ್ಲಸ್ M2 ಎಷ್ಟದಲ್ಲಿ 2 ಅದ ಇಂಟು x1 ಎಷ್ಟದಲ್ಲಿ 4 ಅದ x2 -2 ಅದಲ್ಲಿ -2. ಈಗ M1 x2 plus M2 x1 divided by M1 plus M2. ಈಗ M1 y2 plus M2 y1 divided by M1 plus M2. ಬರೀ x1 ಎಷ್ಟದಲ್ಲಿ 4 ಇದೆ, 4. ಈಗ ಎಷ್ಟು ಒಂದೆರಡ್ಲೆ ಎರಡು, ಇಲ್ಲಿ ಒಂದೆರಡ್ಲೆ ಎಷ್ಟು ಎರಡು, ಯಾ ಎರಡು ಮೈನಸ್ ಒಂದು, ಸಾರಿ ಇಲ್ಲಿ ಒಂದೆರಡ್ಲೆ ಎರಡು, ಇಲ್ಲಿ ಎರಡು ನಾಲ್ಕಲೆ ಎಂಟು, ಎರಡು ನಾಲ್ಕಲೆ ಎಷ್ಟು ಎಂಟು. ಈಗ ಒಂದ್ ಮೂರ್ಲೆ ಮೂರು ಮೈನಸ್ ಮೂರು, ಎರಡು ಒಂದ್ಲೆ ಎರಡು ಮೈನಸ್ ಎರಡು. ಈಗ -2 ಪ್ಲಸ್ 8 ಬಂತು. ಇಲ್ಲಿ -2 ಮತ್ತು ಪ್ಲಸ್ 8 ಬಂತು. ಈಗ ಇಲ್ಲಿ 1 ಪ್ಲಸ್ 2 ಅದ, 1 ಪ್ಲಸ್ 2 ಎಷ್ಟು 3, ಇಲ್ಲಿ 1 ಪ್ಲಸ್ 2 3, ಇಲ್ಲಿ -2 ಪ್ಲಸ್ 8 ಬಂತು, ಇಲ್ಲಿ -3 ಮೈನಸ್ 2 ಬಂತು ಬಾಗಿಲೆ 3. ಈಗ ಎಂಟರ ಎಂಟು ಇಲ್ಲಿ ಮೈನಸ್ ಅದ ಪ್ಲಸ್ ಅದ, ಪ್ಲಸ್ 8 ಮೈನಸ್ ಮೈನಸ್ ಆಯ್ತದ. ಅದರಿಂದ ಇಲ್ಲಿ ಏನ್ ಮಾಡ್ಬೇಕು, ಕಳಿಬೇಕು. ಎಂಟರಾಗ 2 ಕಳೆದ್ರೆ 6 ಬಾಗಿಲೆ 3. ಈಗ ಮೈನಸ್ ಮೈನಸ್ ಪ್ಲಸ್ ಆಯ್ತದ, 3 2 ಎಷ್ಟು 5 ಬಾಗಿಲೆ 3, 3 ಅಂದ್ರೆ 3, 3 ಎರಡ್ಲೆ 6, ಮೈನಸ್ 5 ಬಾಗಿಲೆ 3 ಭಾಗ ಆಗಲ್ಲ, ಅದರಿಂದ ಹಂಗೆ ಹೇಳ್ಬೇಕು. ಅದು ಇಲ್ಲಿ ಎಷ್ಟು ಬಂತು 2 ಮೈನಸ್ 5 ಬಾಗಿಲೆ 3 ಬಂತು. ಈ ಪಿ ಎ ನಿರ್ದೇಶಾಂಕಗಳು 2 ಮೈನಸ್ 5 ಬಾಗಿಲೆ 3. ಈ ಕ್ಯೂನ ನಿರ್ದೇಶಾಂಕಗಳು ಅಂತ ಕಂಡ್ರೆ ಕ್ಯೂ ಬಿಂದು ಎ ಬಿ ಅನ್ನು 2:1ರಲ್ಲಿ ವಿಭಾಗಿಸಿದೆ. ಈ ಸೂತ್ರ M1 x2 plus M2 x1 M1 y2 plus M2 y1 ಬಾಗಿಲೆ M1 plus M2 ಬಾಗಿಲೆ M1 plus M2. ಈಗ M1 ಎಷ್ಟದಲ್ಲಿ 2 ಅದ ಇಂಟು x2 ಎಷ್ಟದಲ್ಲಿ -2 ಅದ ಪ್ಲಸ್ M1 1 into x1 ಎಷ್ಟದ 4 ಅದ, M1 2 ಅದ ಇಂಟು y2 ಎಷ್ಟದ -3 ಅದ ಪ್ಲಸ್ M2 ಎಷ್ಟದಲ್ಲಿ 1 ಅದ, x1 ಎಷ್ಟದ y1 ಎಷ್ಟದಲ್ಲಿ -1 ಅದ. ಇಲ್ಲಿ M1 2 plus M2 1, M1 2 plus M2 1. ಈಗ ಎರಡು ಎರಡ್ಲೆ ನಾಲ್ಕು, ಇಲ್ಲಿ ಪ್ಲಸ್ ಅದ ಇಲ್ಲಿ ಮೈನಸ್ ಅದ ಮೈನಸ್ 4, ಇಲ್ಲಿ ಒಂದ್ ನಾಲ್ಕಲೆ ನಾಲ್ಕು ಪ್ಲಸ್ 4 ಹೆಂಗಿರ್ತದ ಬಾಗಿಲೆ 2 ಪ್ಲಸ್ 1 3, 2 ಮೂರ್ಲೆ 6 ಮೈನಸ್ 6, ಇಲ್ಲಿ ಪ್ಲಸ್ ಅದ ಮೈನಸ್ ಅದ ಪ್ಲಸ್ ಇಂಟು ಮೈನಸ್ ಮೈನಸ್ ಒಂದೊಂದ್ಲೆ ಒಂದು.
ಇಲ್ಲಿ ಮೈನಸ್ ನಾಲ್ಕು ಪ್ಲಸ್ ನಾಲ್ಕರಿಂದ ಎರಡು ಏನಾಯ್ತಾವ? ಕ್ಯಾನ್ಸಲ್ ಆಯ್ತವ. ಈಗ ಇಲ್ಲಿ ಸೊನ್ನೆ ಭಾಗಿಲೆ ಮೂರು ಬಂತು. ಇಲ್ಲಿ ಮೈನಸ್ ಮೈನಸ್ ಪ್ಲಸ್ ಅದ. ಆರು ಒಂದು ಎಷ್ಟು? ಏಳು ಭಾಗಿಲೆ ಮೂರು. ಈಗ ಇಲ್ಲಿ ತೆಳಗೆ ಛೇದದಾಗ, ಸಾರಿ, ಅಂಶದಾಗ ಸೊನ್ನೆ ಐತೆ ಅಂತ ತಿಳ್ಕೊರಿ. ಅಲ್ಲಿ ಏನ್ ಬಿ ಬೆಲೆ ಇರಲ್ಲ, ಛೇದದಾಗ ಬೆಲೆ ಇರಲ್ಲ. ಸೊನ್ನೆ ಬೆಲೆ ಏನ್ ಇರ್ತದ? ಸೊನ್ನೆ ಇರ್ತದ. ಈಗ ಮೈನಸ್ ಏಳು ಭಾಗಿಲೆ ಮೂರು ಹಂಗೆ ಹಾಕ್ಬೇಕು. ಈಗ ಕ್ಯೂದ ನಿರ್ದೇಶಾಂಕಗಳು ಯಾವ? ಸೊನ್ನೆ ಮೈನಸ್ ಏಳು ಭಾಗಿಲೆ ಮೂರು ಅದ. ಕ್ಯೂನ ನಿರ್ದೇಶಾಂಕಗಳು ಸೊನ್ನೆ ಮೈನಸ್ ಏಳು ಭಾಗಿಲೆ ಮೂರು. ಮೂರನೇ ಲೆಕ್ಕ ಅಂತ ನೋಡ್ರಿ. ಕ್ರೀಡಾ ದಿನದ ಚಟುವಟಿಕೆಗಳನ್ನು ನಡೆಸಲು ಆಯತಾಕಾರದ ನಿಮ್ಮ ಶಾಲಾ ಮೈದಾನ ABCDಯಲ್ಲಿ 1 ಮೀಟರ್ ಅಂತರದಲ್ಲಿ ಸೀಮೆ ಸುಣ್ಣದ ಪುಡಿಯಿಂದ ಗೆರೆಗಳನ್ನು ಎಳೆಯಲಾಗಿದೆ. ಅಂದ್ರೆ ಕ್ರೀಡಾ ಚಟುವಟಿಕೆ ನಡೆಸಲಕ್ಕ ಆಯತಾಕಾರದ ಶಾಲಾ ಮೈದಾನದಲ್ಲಿ 1 ಮೀಟರ್ ಅಂತರದಲ್ಲಿ ಸೀಮೆ ಸುಣ್ಣದ ಪುಡಿಯ ಗೆರೆಗಳನ್ನು ಪುಡಿಯಿಂದ ಗೆರೆಗಳು ಎಳೆದಾರಂತ. ಎಡಿ ಉದ್ದಕ್ಕೂ, ಅಂದ್ರೆ ಇದು ಎಡಿ ಉದ್ದಕ್ಕೂ 1 ಮೀಟರ್ 1 ಮೀಟರ್ ಅಂತರದಲ್ಲಿ 10 ಹೂವಿನ ಕುಂಡಗಳನ್ನು ಇಟ್ಟರಂತ. ಈಗ 7.1ರಲ್ಲಿ ಇದು ಚಿತ್ರದಲ್ಲಿ ತೋರಿಸಿರುವಂತೆ ನಿಹಾರಿಕಾ ಏನ್ ಮಾಡ್ತಾಳಂತ? ಎಡಿಯ ಒಂದು ಭಾಗ ನಾಲ್ಕರಷ್ಟು ದೂರವನ್ನು ಓಡ್ತಾಳಂತ. ಎರಡನೇ ಗೆರೆಯಲ್ಲಿ ಒಂದು ಹಸಿರು ಬಾವುಟವನ್ನು ನೆಡುತ್ತಾಳೆ. ಪ್ರೀತ್ ಎಡಿಯ ಒಂದು ಭಾಗಿಲೆ ಐದರಷ್ಟು ದೂರವನ್ನು ಎಂಟನೇ ಗೆರೆಯಲ್ಲಿ ಓಡಿ ಕೆಂಪು ಬಾವುಟವನ್ನು ನೆಡುತ್ತಾಳೆ. ಎರಡು ಬಾವುಟಗಳ ನಡುವಿನ ಅಂತರವೆಷ್ಟು? ರಶ್ಮಿ ಇಬ್ಬರ ಬಾವುಟಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯದಲ್ಲಿ ನೀಲಿ ಬಾವುಟವನ್ನು ಇಡಬೇಕೆಂದರೆ ಅವಳು ತನ್ನ ಬಾವುಟವನ್ನು ಎಲ್ಲಿ ನೆಡಬೇಕಾಗುತ್ತದೆ? ಇದು ಕ್ವಶನ್ ಕೇಳ್ಯಾರ. ರಶ್ಮಿ ಈಗ ನೀಲಿ ಬಾವುಟ ಇಡಬೇಕಾದ್ರೆ ಆಕಿ ಎಷ್ಟು ಮೀಟರ್, ಎಷ್ಟು ಅಂತರದಲ್ಲಿ ಮತ್ತು ತನ್ನ ಬಾವುಟವನ್ನು ಎಲ್ಲಿ ನೆಡಬೇಕಂತ ಕ್ವಶನ್ ಕೇಳ್ಯಾರ. ಈಗ ಉತ್ತರ, ಮೂಲ ಬಿಂದು ಏನದಲ್ಲಿ? ಮೂಲ ಬಿಂದು A 0 0 ಅದ. ಎ ಬಿ ಗುಂಟ ಅಂದ್ರೆ ಇದು ಎ ಬಿ ಎಕ್ಸ್ ಅಕ್ಷ, ಇದು ಎ ಡಿ ವೈ ಅಕ್ಷ. ಈಗ ಎಡಿಗೆ ಸಮಾನಾಂತರವಾಗಿ ಎರಡು ಗೆರೆಯಲ್ಲಿ ಎಡಿ ಒಂದ್ ಭಾಗ ನಾಲ್ಕು, ಒಂದು ಭಾಗ ನಾಲ್ಕು ಏನ್ ಮಾಡ್ರ ರಶ್ಮಿ ಬಾವುಟ ನೆಟ್ಟಳ. ಈಗ ಎಡಿ is ಕೊಟ್ಟು ಒಂದು ಭಾಗಿಲೆ ನಾಲ್ಕು ಇಂಟು 100. ಯಾಕಂದ್ರೆ 10 ಏನ್ ಮಾಡ್ರ ಹೂವಿನ ಕುಂಡಗಳು ಇಟ್ರ. ಈಗ ಇದಕ್ಕೆ ಏನ್ ಮಾಡ್ಬೇಕು? 100 ತಗೋಬೇಕು. ಒಂದು ಭಾಗಿಲೆ ಒಂದು ಭಾಗಿಲೆ ಒಂದು ಭಾಗಿಲೆ ನಾಲ್ಕು ಇಂಟು 100 is ಕೊಟ್ಟು 25 ಅಂದ್ರೆ ನಾಲ್ಕು ಒಂದಿಂದ ನಾಲ್ಕು, ನಾಲ್ಕು ಇಪ್ಪತ್ತೈದು ನೂರ 25 ಮೀಟರ್. ಹಸಿರು ಬಾವುಟದ ನಿರ್ದೇಶಾಂಕಗಳು ಏನವ? ಜಿ ತಗೊಂಬರ್, ಜಿ ಅಂದ್ರೆ ಗ್ರೀನ್, 2 25 ಅವ. ಕೆಂಪು ಬಾವುಟದ ನಿರ್ದೇಶಾಂಕಗಳು 8 20. ಈಗ ಇಲ್ಲಿ ಈಗ ಈ ಕೆಂಪು ಬಾವುಟದ ನಿರ್ದೇಶನಗಳು ಇಲ್ಲಿ ಒಂದೇ ನಂತರ ಒಂದು ಭಾಗಿಲೆ ಐದು ಇಂಟು 100. ಐದು ಒಂದ್ಲೆ ಐದು, ಐದು ಇಪ್ಪತ್ತೈದಲೆ ನೂರು, ಸಾರಿ, ಐದು ಸೊನ್ನೆ ಸೊನ್ನೆ ಇಪ್ಪತ್ತು, ಐದು ಐದು ಒಂದ್ಲೆ ಐದು, ಐದು ಎರಡ್ಲೆ ಹತ್ತು, ಐದು ಸೊನ್ನೆಲೆ ಸೊನ್ನೆ. ಇಲ್ಲಿ ಕೆಂಪು ಬಾವುಟ ನಿರ್ದೇಶಾಂಕಗಳು 8 ಮತ್ತು 8 20. ಈಗ G R is to root x two minus x one whole square plus y two minus y one whole square. X two ಎಷ್ಟದಲ್ಲಿ? 8 minus X one ಎಷ್ಟದಲ್ಲಿ? 2 whole square plus y two 20 minus y one 25 whole square.
ಈಗ ಎಂಟರಾಗ ಎರಡು ಕಳೆದ್ರೆ ಆರು, ಪ್ಲಸ್ 20ರಾಗ 25 ಕಳೆದ್ರೆ ಐದು, ಮೈನಸ್ ಐದು ಹೋಲ್ ಸ್ಕ್ವೇರ್. ಆರು ವರ್ಗ 36, ಐದರ ವರ್ಗ 25. GR is to 26 plus 36, sorry, 36 plus 25 root 61 ಇರ್ತದೆ. ಈ GR the ಮಧ್ಯಬಿಂದು ಬ್ರಾಕೆಟ್ ಎರಡು ಪ್ಲಸ್ ಎಂಟು ಭಾಗಿಲೆ ಎರಡು, 25 ಪ್ಲಸ್ 20 ಭಾಗಿಲೆ ಎರಡು. ಈಗ ಎಂಟು ಎರಡು ಎಷ್ಟು? 10 ಭಾಗಿಲೆ ಎರಡು, 25 10 45. ಎರಡು ಒಂದೇ ಎರಡು, ಎರಡು ಐದಲೇ 10, ಎರಡು ಒಂದೇ ಎರಡು, ಎರಡು ಎರಡಲೇ ನಾಲ್ಕು, ಎರಡು ಎರಡು ಎರಡಲೇ ನಾಲ್ಕು ಉಳಿತು. ಎಲೆ ಎಷ್ಟು? ಒಂದು ಉಳಿತೆ. ಒಂದು ಪಾಯಿಂಟ್ ಕೊಟ್ಟು ಬಿಂದು ಕೊಟ್ಟರೆ ಏನಾಯ್ತು? 10 ಆಯ್ತು. ಎರಡು ಐದಲೇ 10, 22.5 ಆಯ್ತು. ಈಗಿಲ್ಲ ಐದು ಐದು 22.5 ಅಂತ. ಈ ನೀಲಿ ಬಾವುಟನ ಐದರನೇ ಗೆರೆಯಲ್ಲಿ ಹಾಗೂ ಎಡಿಗೆ ಸಮಾಂತರವಾಗಿ 22.5 ಮೀಟರ್ ದೂರದಲ್ಲಿ ಇರುತ್ತದೆ. ಅಂದ್ರೆ ಇಲ್ಲಿ ರಶ್ಮಿ ಇಬ್ಬರ ಬಾವುಟಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯದಲ್ಲಿ ನೀಲಿ ಬಾವುಟ ಇಡಬೇಕಂದ್ರ ಅವಳು ತನ್ನ ಬಾವುಟವನ್ನು 22.5 ಮೀಟರ್ ದೂರದಲ್ಲಿ ಇಡಬೇಕಾಗುತ್ತದೆ. ಈ ನೆಕ್ಸ್ಟ್ ಲೆಕ್ಕ ಏನದಂತ ನೋಡ್ರಿ. -3 10 ಮತ್ತು 6 -8 ಬಿಂದುಗಳನ್ನು ಸೇರಿಸುವ ರೇಖಾಖಂಡವು -1 6ರಿಂದ ಯಾವ ಅನುಪಾತದಲ್ಲಿ ವಿಭಾಗಿಸಲ್ಪಡುತ್ತದೆ ಎಂದು ಕಂಡುಹಿಡ್ರಿ. ಅಂದ್ರೆ ಇಲ್ಲಿ M1 M2 ಕಂಡುಹಿಡಿಯದ. ಈಗ ಪಿ ಏನು? -1 6 ಬಿಂದು AB. ಇಲ್ಲಿಂದ ಎ ಎಷ್ಟದ? -3 10ದ, ಬಿ 6 -8 ಅದ. ಈ ಭಾಗ ಪ್ರಮಾಣ ಸೂತ್ರದಿಂದ M1 X2 plus M2 X1 divided by M1 plus M2 M1 Y2 plus M1 Y2 plus M2 Y1 ಬಾಗಿಲೆ M1 plus M2. M1 ಎಷ್ಟದ? M1 ಕಂಡುಹಿಡಿದ ಅಸಲ M1 ಹಂಗದ ಹಂಗೆ ಇಡ್ಬೇಕು. X2 ಎಷ್ಟದಲ್ಲಿ? 6 ಅದ, ಪ್ಲಸ್ M2 ಹಂಗದ ಹಂಗೆ ಇಡ್ಬೇಕು, ಇಂಟು X1 ಎಷ್ಟದಲ್ಲಿ? -3 ಬಾಗಿಲೆ M1 plus M2. M1 ಎಷ್ಟದಲ್ಲಿ? ಹಂಗೆ, ಇಂಟು Y2 ಎಷ್ಟದಲ್ಲಿ? -8 M2 into Y1 ಎಷ್ಟದಲ್ಲಿ? 10 ಬಾಗಿಲೆ M1 plus M2. ಈಗ ಆರು ಇಂಟು M1 ಎಷ್ಟೈತವ? ಆರು, ಆರು ಇಂಟು M1 ಆರು M1 plus minus minus M2 into ಮೂರು ಎಷ್ಟೈತವ? ಮೂರು M2 ಐತಾವ, ಬಾಗಿಲೆ M1 plus M2. ಇದು ಪ್ಲಸ್ ಅದಲ್ಲಿ ಮೈನಸ್ ಮೈನಸ್ ಎಂಟು ಇಂಟು M1 ಎಂಟು M1 plus 10 into M2 10 M2 ಬಾಗಿಲೆ M1 plus M2. ಈಗ ಎಷ್ಟಾಯ್ತು? ಆರು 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 M1 ಆರು M1 minus ಮೂರು M2. ಈಗ ಎರಡರಾಗ ಒಂದು ತಗೊಂಬರಿ, ಎಮ್ ಬೆಲೆ ಕಂಡಿಡದ. ಈಗ ಆರು M1 ಆರು M1 minus ಮೂರು M2 ಬಾಗಿಲೆ M1 plus M2. ಇದೆಲ್ಲಿಂದ ಗುಣಾಕಾರದಿಂದ ಈ ಕಡೆ, ಸಾರಿ, ಇಲ್ಲಿ ಭಾಗಾಕಾರದ ಭಾಗಾಕಾರದಿಂದ ಈಚಾಕ್ತಾರ್ರಿ. M1 plus M2 is equal to ಇದು ಹಂಗದ ಹಂಗೆ ಆರು ಆರು M1 minus ಆರು ಎಮ್, ಸಾರಿ, ಮೂರು M2 ಆಯ್ತು. ಈಗ ಇಲ್ಲಿ ಇದು ಬ್ರಾಕೆಟ್ ಬಿಡಿಸ್ಕೊಂಬಾರಿ. ಇಲ್ಲಿ ಪ್ಲಸ್ M1 ಇದ್ದಿಂದ ಹೊರಗೆ ಬಂದ್ರೆ ಮೈನಸ್ M1 plus M2 ಇದ್ದಿಂದ minus M2 ಐತಿ. Is equal to ಆರು M1 minus ಮೂರು M2. ಇಲ್ಲಿ ಮೈನಸ್ M1 ಹಂಗೆ ಹಾಕೊಂಬರಿ. ಇಲ್ಲಿ ಪ್ಲಸ್ ಆರ್ M1 ಅದ, ಪ್ಲಸ್ ಆರ್ M1 ಇದ್ದಿಂದ ಮೈನಸ್ ಆರು M1 ಆಯ್ತದ. ಇಲ್ಲಿ ಮೈನಸ್ M2 ಅದ, ಮೈನಸ್ M2 ಇದ್ದಿಂದ ಪ್ಲಸ್ M2 ಆಯ್ತದ. ಈಗ ಮೈನಸ್ ಇಲ್ಲಿ ಮೈನಸ್ ಪ್ಲಸ್ ಆಯ್ತದ. ಆರು M1 ಮತ್ತು ಒಂದು M1 ಎಷ್ಟಾಯ್ತವ? ಏಳು M1 minus ಏಳು M1 is equal to ಇಲ್ಲಿ ಪ್ಲಸ್ ಅದ, ಇಲ್ಲಿ ಮೈನಸ್ ಅದ, ಪ್ಲಸ್ ಇಂಟು ಮೈನಸ್ ಮೈನಸ್ ಐತದ ಸಲ ಕಳಿಬೇಕು. ಈಗ ಮೂರಾಗ ಒಂದು ಎಮ್ ಮೂರು, ಇಲ್ಲಿ ಮೂರು M2 ಅದ, ಮೈನಸ್ ಮೂರು ಎಮ್ ಟು ಅದ. ಇಲ್ಲಿ ಮೂರು ಎಮ್ ಟುದಾಗ ಒಂದು ಎಮ್ ಟು ಕಳೆದ್ರೆ ಮೈನಸ್ ಎರಡು ಎಮ್ ಟು ಬರ್ತದ. ಈಗ ಇಲ್ಲಿ ಎರಡಕ್ಕೆ ಏನ್ ಮಾಡ್ರಿ? ಮೈನಸ್ ಒಂದರಿಂದ ಗುಣಿಸಾರಿ. ಈಗ ಮೈನಸ್ ಒಂದರಿಂದ ಗುಣಿಸ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್, ಏಳು ಒಂದೇ ಏಳು, M one M one M one. ಈ ಮೈನಸ್ ಇಂಟು ಮೈನಸ್ ಪ್ಲಸ್, ಎರಡು ಇಂಟು ಎರಡು ಎಮ್ ಟು ಇಂಟು ಒಂದು ಎರಡು ಎಮ್ ಟು ಆಯ್ತು. ಈಗ ಎಮ್ ಒನ್ ಹಿಂಗೆ ಹಾಕೊಂಬರಿ. ಇಲ್ಲಿ ಎರಡು, ಇಲ್ಲಿ ಎರಡು ಹಿಂಗದ. ಇಲ್ಲಿಂದ ಗುಣಾಕಾರ ಏಳದ. ಗುಣಾಕಾರ ಏಳು ಇದ್ದಿಂದ ಸಮಚಿಹ್ನೆಯಿಂದ ಆಚೆ ಹೋದ್ರ ಭಾಗಾಕಾರ ಏಳು ಆಯ್ತದ. ಇದು ಎಮ್ ಒನ್ ಎಮ್ ಟು ಇಲ್ಲಿ ಗುಣಾಕಾರ ಇದಿಂದ ಈಚೆಗೆ ಬಂದ್ರ ಭಾಗಾಕಾರ ಆಯ್ತದ. ಎಮ್ ಒನ್ ಭಾಗಿಲೆ M two is to ಎರಡು ಭಾಗಿಲೆ ಏಳು. ಈಗ ಎಮ್ ಒನ್ ಅನುಪಾತ ಎಮ್ ಒನ್ ಅನುಪಾತ ಎಮ್ ಟು is to ಎರಡು ಅನುಪಾತ ಏಳು. ಈಗ ಪಿ ಮೈನಸ್ ಒಂದು ಆರು ಬಿಂದು ಎ ಬಿ ರೇಖೆಯ ಎರಡು ಅನುಪಾತ ಏಳು ಅನುಪಾತದಲ್ಲಿ ವಿಭಾಗಿಸುತ್ತದೆ.